ವೈಜ್ಞಾನಿಕವಾಗಿ ಕನಿಷ್ಠ ವೇತನ ನಿಗದಿಗೆ ಆಗ್ರಹಿಸಿ ಪ್ರತಿಭಟನೆ. Independent sangram news ಗೆ ಸ್ವಾಗತ. ವೈಜ್ಞಾನಿಕ ಕನಿಷ್ಠ ವೇತನ ನಿಗದಿಗೆ ಆಗ್ರಹಿಸಿ ಹುಬ್ಬಳ್ಳಿಯ ಚೈತನ್ಯ ನಗರದಲ್ಲಿರುವ ಕಾರ್ಮಿಕ ಭವನ ಮತ್ತು ಜಿಲ್ಲಾ ಪಂಚಾಯಿತಿ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನು ಮಾಡಲಾಯಿತು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ನಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರವನ್ನ ಆಗ್ರಹಿಸಲಾಯಿತು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಹಾಗೂ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಮಹೇಶ್ ಪತ್ತಾರ್, ಜಿಲ್ಲಾ ಗೌರವಾಧ್ಯಕ್ಷ ಬಿಐ ಇಲಿಗೇರ್, ಜಿಲ್ಲಾ ಅಧ್ಯಕ್ಷ ಚಂದ್ರಗೌಡ ವೆಂಕನಗೌಡ, ಜಿಲ್ಲಾ ಕಾರ್ಯದರ್ಶಿ ಮಹೇಶ್ ಹುಲ್ಗೂರ್, ಈಶ್ವರ್ ಚನ್ನಣ್ಣವರ್, ಚನ್ನಬಸಪ್ಪ ಹೆಬ್ಬಳ್ಳಿ, ನಾಗರಾಜ್ ನಾಗರಹಳ್ಳಿ, ಬಸವರಾಜ್ ಬೆಂಡಿಗೇರಿ, ಪದ್ಮರಾಜ್ ಸಿದ್ದಪ್ಪನವರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನೂರಾರು ನೌಕರರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ವೈಜ್ಞಾನಿಕವಾದ ಕನಿಷ್ಠ ವೇತನ ಕೂಡಲೇ ನಿಗದಿಯಾಗಲೇಬೇಕು. ಆಗಲೇಬೇಕು, ಆಗಲೇಬೇಕು.
C I T U C I T U.
ಆಗಲೇಬೇಕು. ಏನೇ ಬರಲಿ, ಸಿಐಟಿಯು ಜಿಂದಾಬಾದ್.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಹಿಂಗಾಗಿ ಈ ವೈಜ್ಞಾನಿಕ ಲೆಕ್ಕಾಚಾರದಲ್ಲಿ ವೈಜ್ಞಾನಿಕ ಲೆಕ್ಕಾಚಾರದಲ್ಲಿ ಈಗ ಮಾಡಿದಂತ ಕರಡು ಅಧಿಸೂಚನೆಯಲ್ಲಿ ಇಲ್ಲ, ಅದು ವೈಜ್ಞಾನಿಕವಾಗಿಲ್ಲ. ಮೂವತ್ತಾರು ಸಾವಿರ ಸಾಮಾನ್ಯ ಎಲ್ಲ ವಿಭಾಗದ ಕಾರ್ಮಿಕರಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮ ವಾದ. ಇದು ಒಂದು. ಈಗೇನಾಗಿದೆ ಅಂತಂದ್ರೆ ಒಂದು ಹೊಸ ಸುದ್ದಿ ಹಬ್ಸ್ತಾ ಇದಾರ. ಈ ಸಣ್ಣ ಕೈಗಾರಿಕೆಗಳ ಮಾಲೀಕರ ಸಂಘ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಮಾಲೀಕರ ಸಂಘ, ಚೇಂಬರ್ ಆಫ್ ಕಾಮರ್ಸು, ಈ ತರ ಮಾಲೀಕರ ಸಂಘ ಇದಾವಲ್ಲ, ಇವ್ರು ಎಲ್ಲರೂ ಈಗ ಸರ್ಕಾರದ ಮೇಲೆ ಮುಗಿಬಿದ್ದಾರೆ. ಯಾಕ ಸರ್ಕಾರದ ಮಂತ್ರಿ ಆದಂತವ್ರು ಇವ್ರ ಮಾಲೀಕರ ಪರವಾಗಿರುವಂತವ್ರು. ಸ್ವತಃ ಕಾರ್ಮಿಕ ಮಂತ್ರಿನೇ ಒಬ್ಬ ಗಣಿದನಿ, ಅವ್ರು ಇವತ್ತು ಅವ್ರ ಬೆನ್ನ ಹತ್ತಿದ್ದಾರೆ. ಏ ನೀವೇನಾದ್ರೂ ಇಷ್ಟು ದೊಡ್ಡ ಪಗಾರ ಮಾಡಿದ್ರಿ ಅಂದ್ರ ನಾವು ಅಷ್ಟು ಕದ ಮುಚ್ಕೊಂಡು ಬ್ಯಾರೆ ರಾಜ್ಯಕ್ಕೆ ಹೋಗ್ತೀವಿ, ನಿಮ್ ರಾಜ್ಯದಾಗ ನಾವು ಇಂಡಸ್ಟ್ರಿನ ತೆಗಿಯಂಗಿಲ್ಲ ಅಂತ ಮುಚ್ಕೊಂಡು ಹೋಗ್ತೀವಿ ಅಂತ. ಅದಕ್ಕೆ ಮಾನ್ಯ ಉಪಮುಖ್ಯಮಂತ್ರಿ ಆದಂತ ಡಿ ಕೆ ಶಿವಕುಮಾರ್ ಮಾನ್ಯ ಹೇಳಿದ್ದಾರೆ ಮಾಲೀಕರಿಗೆ, ಏ ನೀವೇನ್ ಹೆದರುದ್ ಬೇಡ, ನಾವ್ ಇಷ್ಟು ಪಗಾರ ಜಾಸ್ತಿ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಇದನ್ನ ಖಂಡನೆ ಮಾಡಿ ಇವತ್ತು ನಮ್ಮ ಈ ಹೋರಾಟ. ಯಾಕಂತಂದ್ರೆ ಡಿ ಕೆ ಶಿವಕುಮಾರರೇ ಇರ್ಲಿ, ಸರ್ಕಾರ ಇರ್ಲಿ, ಅಧಿಕಾರಿ ಯಾರೇ ಇರ್ಲಿ, ವೇತನ ಹೆಚ್ಚಳದಿಂದ ವೇತನ ಹೆಚ್ಚಳದಿಂದ ಇಂಡಸ್ಟ್ರಿ ಆಗಲಿ ಇನ್ನೊಂದಾಗ್ಲಿ ಅವು ಮುಚ್ಚಂಗಿಲ್ಲ. ಇಡೀ ಮಾರ್ಕೆಟ್ ಅಂತ ಏನೈತಿ, ಈ ಮಾರ್ಕೆಟ್ನಾಗಿರುವಂತ ವ್ಯವಹಾರಗಳು ನಡಿಬೇಕು ಅಂತಂದ್ರ, ಹಣ ಹರಿದಾಡ್ಬೇಕು ಅಂದ್ರ ಜನರ ಕೈಯಾಗ ಹಣ ಬರ್ಬೇಕು, ಜನರ ಕೈಯಾಗ ಹಣ ಬರ್ಬೇಕು. ಈಗ ನೋಡಿ, ಸಿದ್ದರಾಮಯ್ಯನವರು ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಡ್ತಾರಲ್ವಾ, ಎರಡ್ ಸಾವಿರ ಅವ್ರೇನ್ರ ಟ್ರೆಜರಿಗೆ ಹಾಕೊಂಡ್ ಕುಂಡಿರ್ತಾರ? ಆ ಎರಡ್ ಸಾವಿರ ಬಂದ್ ಕೊಳ್ಳಿ ಅದನ್ನೇನ್ ಟ್ರೆಜರಿಗೆ ಹಾಕೊಂಡ್ ಕುಂಡಿರ್ತಾರ? ಏನ್ ಮಾಡ್ತಾರ? ನಾಗರ ಪಂಚಮಿ ಮುಂದೈತಿ ಇವತ್ತ ನಾಳೆ, ಒಂದ್ ಸೀರೆ ಬದ್ಲಿ ಎರಡ್ ಸೀರೆ ತಗೊಂತಾರ. ಎರಡ್ ಸೀರೆ ಆದ್ರ ಹುಬ್ಬಳ್ಳಿಯಾಗ ಹತ್ ಸಾವಿರ ಸೀರೆ ಮಾರಾಟ ಆಕೈತಿ ಅಂತಂದ್ರ ಇಪ್ಪತ್ ಸಾವಿರ ಸೀರೆ ಮಾರಾಟ ಆಕೈತಿ. ಇಪ್ಪತ್ ಸಾವಿರ ಮಾರಾಟದ ಆದಂತ ಟ್ಯಾಕ್ಸ್ ಯಾರಿಗೆ ಹೋಗತಿ? ಮೋದಿ ಹೋಗತ್ತೆ, ಸಿದ್ದರಾಮಯ್ಯ ಇವ್ರಿಗೆ ಹೋಗದಲ್ವಾ? ಆ ಅವಾಗ ಸರ್ಕಾರಕ್ಕೆ ಆದಾಯ ಜಾಸ್ತಿ ಆಕತ್ತಲ್ವಾ? ಪಗಾರ ಕೊಡೋದ್ರಿಂದ ಜನರ ಕೈಯಾಗ ಕೊಳ್ಳುವಂತ ಶಕ್ತಿ ಹೆಚ್ಚಿಗೆ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಹರಿದಾಡ್ತೈತಿ, ನಡಿತೈತಿ. ಇದ್ರಾಗಿರುವಂತ ಸೂಕ್ಷ್ಮ ಅರ್ಥ ಮಾಡ್ಕೋಬೇಕು. ಹಿಂಗಾಗಿ ಏನೋ ಪಗಾರ ಜಾಸ್ತಿ ಆಗೈತಿ, ಪಗಾರ ಜಾಸ್ತಿ ಆಗ್ಬಿಟ್ರೆ ಇಂಡಸ್ಟ್ರಿ ಹೋಗತಿ, ಇನ್ನೊಂದು ಹೋಗತಿ ಅಂತೇಳಿ. ಇವತ್ತು ಸಮಾಜದ ಪರವಾಗಿ ಸಮಾಜವಾದಿ, ನಾನು ಕಾರ್ಮಿಕರು, ರೈತರು, ಅಹಿಂದ ಪರವಾಗಿರೋ ಅನ್ನುವಂತ ಸಿದ್ದರಾಮಯ್ಯನವರು ದಿನ ಬೆಳಗಾದ್ರೂ ಅಂಬೇಡ್ಕರ್ ಹೆಸರು, ಬಸವಣ್ಣನ ಹೆಸರು ತಗೊಂಡು ಭಾಷಣ ಮಾಡುವಂತ ಸಂತೋಷ್ ಲಾಡ್ ಅವರಿಗೆ ಅರ್ಥ ಮಾಡ್ಕೋಬೇಕು. ಈ ಕನಿಷ್ಠ ವೇತನ ಹೆಚ್ಚಿಗೆ ಮಾಡುವಂಥದ್ದು ಅವರ ಬದುಕನ್ನ ಕಟ್ಕೊಳಕ ಅವ್ರು ಬದುಕ್ಬೇಕಲ್ಲ. ಇಪ್ಪತ್ತು ವರ್ಷದಿಂದ ಹದಿನೈದು ಸಾವಿರ ತಗೊಂಡು ಹಂಗ ಬದುಕಕ್ಕಾಗತ್ಯ? ಬೆಲೆ ಏರಿಕೆ ಏನ್ರ ನಿಲ್ಲಿಸಿದೀರಾ? ಹಿಂಗಾಗಿ ವೈಜ್ಞಾನಿಕವಾದಂತ ಯಾವುದೇ ವಿಳಂಬ ಮಾಡದೆ, ಯಾವುದೇ ಒತ್ತಡಕ್ಕೆ ಮಣಿಲಾರದೆ ಒತ್ತಡಕ್ಕೆ ಮಣಿಲಾರದೆ ವೈಜ್ಞಾನಿಕವಾದಂತ ಕನಿಷ್ಠ ವೇತನವನ್ನ ಕೂಡಲೇ ಸರ್ಕಾರ ಅಂತಿಮ ನೋಟಿಫಿಕೇಶನ್ ಅನ್ನ ಜಾರಿ ಮಾಡಬೇಕು. ಅಲ್ಲದೆ ಇವತ್ತು ಪಂಚಾಯತ್ ನೌಕರು ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಪಂಚಾಯತ್ ನೌಕರಿಗೆ ನಾವು ಸಿ I T ದವರೇ ಹೇಳಿದ್ದೀವಿ, ಎಲ್ಲರಿಗೂ ಸಮಾನವಾದಂತ ಒಂದೇ ಏಕರೂಪ ಕನಿಷ್ಠ ವೇತನ ಬೇಕು ಅಂತ. ಆದ್ರೆ ಪಂಚಾಯತಿ ನೌಕರರ ಒಳಗಿರುವಂತ ಅವರ ಸೇವಾ ಮತ್ತು ಅವರ ಕೆಲಸದ ಆಧಾರದಲ್ಲಿ ಸ್ವಲ್ಪ ಅದು ಸಮಸ್ಯೆನೂ ಕೂಡ ಆಗ್ತದ. ಅದಕ್ಕೂ ಕೂಡ ಅಬ್ಜೆಕ್ಷನ್ ಕೊಟ್ಟಿದ್ದೀವಿ. ನಿಮ್ಮ ಇಲ್ಲಿ ಇಲಾಖೆಯಲ್ಲಿ ನಿಮ್ಮ ಏನು ಒನ್ ಟೂ ತ್ರೀ ನಿಮ್ಮ ಇವು ಏನದಾವು ಉದ್ಯೋಗ ಅದ ಕೆಟಗರಿ ಏನಿದಾವು ಅದರ ಆಧಾರದಲ್ಲಿ ಅದರಲ್ಲಿ ಕುಶಲ ಯಾರು, ಅಕುಶಲ ಯಾರು, ಎಜುಕೇಟೆಡ್ ಯಾರು ಅನ್ನುವಂಥ ಲೆಕ್ಕದಲ್ಲಿ ಈ ವೇತನವನ್ನ ಆ, ಮಾಡಬೇಕು ಅನ್ನುವಂಥದ್ರ ಸೇರಿದಂಗೆ ಹಲವಾರು ಬೇಡಿಕೆಗಳಿಗಾಗಿ ಇವತ್ತು ಪಂಚಾಯತ್ ನೌಕರರು ಕೂಡ ಇವತ್ತು ಇದನ್ನ ಹೋರಾಟ ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಇಲ್ಲಿ ಸ್ವಚ್ಛ ವಾಹಿನಿ ತಾಯಂದಿರು ಬಂದಿದ್ದಾರೆ. ಮಹಿಳೆಯರ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಮಹಿಳೆಯರ ಬಗ್ಗೆ ಭಾರಿ ಗೌರವ ಕೊಡ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತಂದೇಳಿ. ಅವ್ರಿಗೆ ಗಾಡಿ ಹೊಡೆದ ಮ್ಯಾಗ ಒಂದ್ ತಿಂಗಳ ಆದ್ಮ್ಯಾಗ ಗ್ಯಾರಂಟಿ ಕೈಯಾಗ ರೊಕ್ಕ ಬರ್ತೈತೆ ಅನ್ನೋದ ಗ್ಯಾರಂಟಿ ಇಲ್ಲ, ಒಂದೇದು ಪಗಾರ ಬರ್ತೈತೆ ಅನ್ನೋದ ಗ್ಯಾರಂಟಿ ಇಲ್ಲ. ಬಂದ್ರೆ ಎಷ್ಟು ಅವ ಒಂದ್ ಏಳು ಸಾವಿರ ಒಂದ್ ಏಳು ಸಾವಿರ ಹಂಚ್ಕೋಬೇಕು. ಇಲ್ಲಾಂದ್ರೆ ಏಳು ಸಾವಿರದಾಗ ಮೂರುವರೆ ಮೂರುವರೆ ಸಾವಿರ ಹಂಚ್ಕೊಂಡು ಇಡೀ ತಿಂಗಳ ಕೆಲಸ ಮಾಡ್ಬೇಕು. ಹಿಂಗಾಗಿ ಅವ್ರನ್ನೂ ಕೂಡ ಪಂಚಾಯತ್ ನೌಕರರು ಅಥವಾ ಅವ್ರ ನೌಕರರು ಕಾರ್ಮಿಕರು ಅಂತಂದು ಪರಿಗಣನೆ ಮಾಡಿ ಅವ್ರಿಗೂ ಕೂಡ ಕನಿಷ್ಠ ವೇತನ ಬರುವಂತ ರೀತಿಯಲ್ಲಿ ಮಾಡಬೇಕು. ಅಲ್ಲಿವರೆಗೆ ಅಲ್ಲಿವರೆಗೆ ಹದಿನೈದು ಸಾವಿರ ರೂಪಾಯಿ ಆದರೂ ಅವರಿಗೆ ಆ ವೇತನವನ್ನ ಅಥವಾ ಅವ್ರ ಗೌರವಧನವನ್ನ ಕೊಡಬೇಕು ಅನ್ನುವಂಥದ್ದು ಕೂಡ ಪ್ರಮುಖವಾದಂತ ನಾವು ಬೇಡಿಕೆಗಾಗಿ ಇದನ್ನ ಮಾಡ್ತಾ ಇದ್ದೀವಿ. ಈ ಕನಿಷ್ಠ ವೇತನ ಹೋರಾಟ ಬಹಳ ಪ್ರಮುಖವಾದಂತ ಹೋರಾಟ. ಹಿಂಗಾಗಿ ನಾವು ಇದನ್ನ ರಾಜ್ಯಾದ್ಯಂತ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ನಾವು ನಾವು ಬೇರೆ ಇಷ್ಟು ಜನ ಒಂದು ಐವತ್ತು ಅರವತ್ತು ಜನ ಬಂದು ನಿಂತುಕೊಂಡು ಇದು ಮ- ಅದಕ್ಕೆ ನಾವು ಇವತ್ತು ಈ ಹೋರಾಟವನ್ನ ಇನ್ನಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕನಿಷ್ಠ ವೇತನ ನಮ್ಮ ಹಕ್ಕದು, ನಮ್ಮ ಬದುಕಿನ ಹಕ್ಕು, ಅದನ್ನ ಪಡ್ಕೊಳ್ಳಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗೋಣ ಅಂತ ಹೇಳ್ತಾ ಆ ನಾನು ನನ್ನ ಮಾತುಗಳು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಈ ರೀತಿ ನಮ್ಗೆ ಕೊಟ್ರಲ್ಲ, ಸಿ ಐ ಟಿ ಏನು ಕೊಟ್ಟಿದೆ ವೈಜ್ಞಾನಿಕ ಅಂತ ಏನು ಬೇಡಿಕೆ ಇದೆ ಕರ್ನಾಟಕದ ಗ್ರಾಮ ಪಂಚಾಯತ್ ನೌಕರ ಇದರಲ್ಲಿ ನಾವು ಅದನ್ನೆಲ್ಲ ಇಡೀ ಒಂದು ಕುಟುಂಬಕ್ಕೆ ಏನು ಬೇಕು ಆ ರೀತಿ ಇದೆ ಪ್ರಕಾರ ಹೇಳಿದ್ರಲ್ಲ, ವೈಜ್ಞಾನಿಕ ಇದೆ, ವೈಜ್ಞಾನಿಕವಾದಂಥದ್ದು ಇದು ಇದು ಅಂತ ಹೇಳಿ ನಾವು ನಾವು ಹೇಳಿ ಭಾಳ ಎಂಬತ್ತು ರೂಪಾಯಿ ಇಪ್ಪತ್ತಾರು ಪೈಸೆ ನೋಡ್ರಿ ಯಾವ ಸಂಘ ಹೇಳ್ತದ. ಇದು ಕ್ಲಾರ್ಕ್ ಕಂಪ್ಯೂಟರ್ ಕೊಟ್ರೆ ಕ್ಲಾರ್ಕ್ ಮತ್ತು ವಾಟರ್ಮನ್ ಸಿಪಾಯಿ ಸಹ ಇವರಿಗೆ, ವಾಟರ್ಮನ್ ಮತ್ತು ಪಂಪ್ ಆಪರೇಟರ್ ಇವರಿಗೆಲ್ಲ ಮೂವತ್ತ್ಮೂರು ಸಾವಿರದ ಕಸ ಹೊಡೆಯೋರು ಮತ್ತು ಪ್ಯೂನ್ ಮತ್ತು ಇವರಿಗೆ ಇಪ್ಪತ್ತ ಎಂಟು ಸಾವಿರ ರೂಪಾಯಿ, ಕಸ ಹೊಡೆಯೋರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಇದು ವೈಜ್ಞಾನಿಕವಾದಂಥ ರೀತಿಯಲ್ಲಿ ಕೊಡಬೇಕು. ಇಪ್ಪತ್ತೊಂದರಲ್ಲಿ ಬಹಳ ಕಡಿಮೆ ಮಾಡಿದ್ರು ಅವರು. ಕೋರ್ಟಿಗೆ ಹೋದಾಗ ಕೋರ್ಟ್ ನೋಡ್ರಿ ಮೂರು ವರ್ಷ ನಡೆಸ್ಯಾರ ಕೋರ್ಟು. ಆಗ ಮೂರು ವರ್ಷ ಸುಮಾರು ಹತ್ತು ವಾರದ ಗಡುವು ಗಡುವು ಕೊಟ್ಟಿತ್ತು ಕೋರ್ಟು. ಆದರೆ ಇವರು ಕನಿಷ್ಠ ವೇತನ ಬರಬೇಕಾದ್ರೆ ಸುಮಾರು ಟೈಮ್ ತೊಗೊಂಡಾರ. ಇಷ್ಟೆಲ್ಲ ಟೈಮ್ ತೊಗೊಂಡು ಹನ್ನೊಂದು ನಾಲ್ಕು ಇಪ್ಪತ್ನಾಲ್ಕರಿಂದ ನೋಟಿಸ್ ಆಗ್ಯದ, ಗೊತ್ತಾಯ್ತು ನಿಮಗೆ. ಕನಿಷ್ಠ ಇಪ್ಪತ್ತು ಸಾವಿರದಿಂದ ಹಿಡಿದು ಇಪ್ಪತ್ತೆಂಟು ಸಾವಿರವರೆಗೆ ಅವರೆಲ್ಲ ಮಾಡಿ ವಿವಿಧ ಹುದ್ದೆಗಳು ಮಾಡ್ಯಾರ. ಆದರೆ ಮೊಟ್ಟ ಮೊದಲು ನಮ್ಗೆ ಅನುಮಾನ ಅಂದ್ರೆ ಕೆಟಗರಿ ಸರಿ ಮಾಡಿದ್ದಿಲ್ಲ, ಕೆಟಗರಿ ಸ್ಪಷ್ಟವಾಗಿದ್ದಿಲ್ಲ. ಆ ಕಾರಣ ಬಹಳ ಸ್ಪಷ್ಟವಾಗಿ ಕಾರ್ಮಿಕ ಇಲಾಖೆ ಕೊಟ್ಟಿವು. ಯಾರು ಕಂಪ್ಯೂಟರ್ ಆಪರೇಟರ್ ಮತ್ತು ಕ್ಲಾರ್ಕ್ ಬಿಲ್ ಕ್ಲಾರ್ಕ್ ಏನಾರು ಇವ್ರು ಖುಷಿ, ಅತಿ ಕುಶಲರು. ಅತಿ ಕುಶಲರು ಯಾಕಂದ್ರೆ ತಾಂತ್ರಿಕ ಕೆಲಸ ಮಾಡ್ತಾರೆ ಅವರು. ಕಂಪ್ಯೂಟರ್ ಇದು ಮಾಡಿದ್ರೆ ಬಿಲ್ ಕ್ಲಾರ್ಕ್ ಕ್ಲಾರ್ಕ್ ನಕ್ಷೆ ಹಿಡ್ಕೊಂಡು ಊರಾಗ ತಿರುಗಾಡ್ತಾರೆ, ಎಷ್ಟು ಏನು ಅನ್ನೋದಲ್ಲ. ಆ ಕಾರಣ ವೈಜ್ಞಾನಿಕವಾಗಿ ಲೆಕ್ಕ ಹಾಕಿದ್ರೆ ಇವರು ಅತಿ ಕುಶಲರು. ಇದನ್ನ ಬೇ ಆ ನಂತರ ನೆಕ್ಸ್ಟ್ ಮೆಕ್ಯಾನಿಕ್ ಮತ್ತು ವಾಟರ್ಮನ್ ಪಂಪ್ ಆಪರೇಟರ್ ಇವರು ಏನು ಕಡಿಮೆ ಅಲ್ಲ. ಅವ್ರು ರಿಪೇರಿ ಮಾಡೋದು ಮತ್ತೊಂದು ಮಾಡೋದು, ಆಮೇಲೆ ತಾಂತ್ರಿಕ ಒಂದು ಶಕ್ತಿಯಲ್ಲಿ ಬಳಸ್ಬೇಕಾಕತಿ. ಆ ಕಾರಣ ಅವ್ರು ಕುಶಲರು ಅಂತ ಹೇಳ್ತೀವಿ ನಾವು. ಕುಶಲರು ಇರೋದ್ರಿಂದ ನಿಮ್ಗೆ ಆ ಸ್ಕೇಲ್ ಕೊಡಬೇಕು. ಆಮೇಲೆ ಅರೆ ಕುಶಲರು, ಕುಶಲರು ಅಲ್ಲ ಅಲ್ಲದವರು ಅಂದರೆ ಅರೆ ಕುಶಲರು ಇವ್ರು ನಮ್ಮ ಸ್ವೀಪರ್ ಮತ್ತು ಅಟೆಂಡರ್. ಆಮೇಲೆ ಕುಶಲರು ಅಲ್ಲದವರು ಕಸ ಹೊಡೆಯೋರು ಮತ್ತು ಇವರು. ಸೊ ಹಿಂಗ ಬೇರೆ ಡಿಫ್ರೆಂಟಾಗಿ ಕ್ಯಾಟಗರಿ ಮಾಡಿ ಅವ್ರಿಗೆ ಸ್ಪಷ್ಟತೆ ಕೊಟ್ಟೆವು. ಆ ಕಾರಣ ಈ ಸ್ಕೇಲು ವೈಜ್ಞಾನಿಕ ಅಂತ ನಾವು ಹೇಳ್ತೀವಿ. ಅದಕ್ಕೆ ಅದನ್ನ ಕೊಟ್ಟದ್ರಿಂದ ಅದಷ್ಟೇ ಅಲ್ಲ, ಮತ್ತು ನಮ್ಗೆ ಸೇವಾ ಹಿರಿತನ ಇದೆ. ಹದಿನೈದು ಸಾವಿರ ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ನೀವು ರಿಟೈರ್ ಆಗ್ಲಿಕ್ಕೆ ಬಂದಾರೆ ಮೂವತ್ತು ವರ್ಷಕ್ಕೆ, ಇದನ್ನೂ ಕೂಡ ಪರಿಗಣನೆ ಮಾಡಿರಿ. ಇದನ್ನೂ ಕೂಡ ಪರಿಗಣನೆ ಮಾಡಿ ಈಗಾಗಲೇ R D P R department ನಾವು ಚರ್ಚೆ ಮಾಡಿದ್ದೀವಿ. ಏನಂದ್ರೆ ಮೂರು ಸಾವಿರ ರೂಪಾಯಿ ನಿಮಗೆ ಏಕಕಾಲಕ್ಕೆ ಕೊಡ್ತೀವಿ ಇದ್ದ ಸ್ಕೇಲಿಗೆ, ಆಮೇಲೆ ಇನ್ಕ್ರಿಮೆಂಟು ಮತ್ತೊಂದೆಲ್ಲ ಮಾಡಿ ಸೇವಾ ಹಿರಿತನದಲ್ಲಿ ಒಂದು ನಾಲ್ಕು ಸಾವಿರ ಬರುವಂಗೆ ಮಾಡ್ತೀವಿ. ಇದು ಸ್ಪಷ್ಟತೆ ಇತ್ತು. ಆದರೆ ನಾವು ಹಿಂದೆ ಕೋರ್ಟಿಗೆ ಹೋದದ್ರಿಂದ ಕೋರ್ಟು ಈ ನಮ್ಮ ಒಳ್ಳೆಯ ಸಮಾನವಾಗಿ ಅವರು ಡಿಕ್ಲೇರ್ ಮಾಡ್ಯಾರ. ಅದಕ್ಕೆ ನಾವು ಕೇಳೋದಂದ್ರೆ ಇದು ವೈಜ್ಞಾನಿಕ ಇದೆ, ಇದನ್ನು ಮಾಡದಿದ್ದಲ್ಲಿ ನಾವು ಇಡೀ ರಾಜ್ಯಾದ್ಯಂತ ಬರೀ ಹೋರಾಟ ಅಲ್ಲ, ಪಿಕ್ನಿಕ್ ಮಾಡ್ತೀವಿ, ಮುತ್ತಿಗಿಸೋದು ಆಗ್ತೀವಿ ಅಂದಿದ್ದೆವು. ಆದ್ರೆ ಜನ ಇಲ್ಲ. ಆದ್ರೆ ಆ ಶಕ್ತಿ ನಮ್ಮಲ್ಲಿ ಬರಬೇಕು. ಈ ಸರ್ಕಾರ ಅದಕ್ಕೆ ಸ್ವಲ್ಪ ಫೇವರೇಬಲ್ ಮಾಡ್ತಾ ಇದ್ದಾರೆ, ಆದ್ರೆ ಹೋರಾಟ ಭಾಳ ಅವಶ್ಯ. ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ದು ಭಾಳ ಕರೆಕ್ಟ್ ಇದೆ. ಅವ್ರು ಯಾವಾಗಲೂ ಅಂಟಿ ಇದು ಮಾಲಕ ಪರವಾಗಿ ಇರೋರು. ಆ ಕಾರಣ ಇವತ್ತ ಅವರು ಏನೇ ಹೇಳಿದ್ರು ಕೂಡ ನಾವು ಕೇಳೋದಿಲ್ಲ. ಕಾರ್ಮಿಕ ಅಧಿಕಾರಿ ಏನು ಕೋರ್ಟ್ ಹೇಳಿದ ಕೋರ್ಟ್ ಪ್ರಕಾರ ನೀವು ನಡಿಬೇಕು ಅಂತೇಳಿ ನಾವು ಹೇಳ್ತಾ ಇದ್ದೇವೆ. ಹಿಂದೆ ಕಮಿಷನರ್ ಕೂಡ ನಾವು ಹೇಳಿದ್ದೆವು, ದೊಡ್ಡ ಹೋರಾಟ ಮಾಡಿ ಕಮಿಷನರ್ಗೆ ನಮ್ಮ ಗೌಡರು ಹೇಳಿದರು, ನೋಡ್ರಿ ಕಮಿಷನರ, ಇದು ಕೋರ್ಟ್ ಆದೇಶ ಆಗ್ಯದ, ಈಗಾಗಲೇ ಒಂದು ತಿಂಗಳು ಮುಗಿದದ, ಇನ್ನು ಒಂದು ತಿಂಗಳಾದ್ರೆ ಕೋರ್ಟ್ ಆಫ್ ಕಂಟೆಂಪ್ಟ್ ಮಾಡ್ತೀವಿ, ನೀವು ಜೈಲಿಗೆ ಹೋಗ್ಬೇಕಾಗತ್ತ ಅಂದೆ. ಅದು ಸ್ಪಷ್ಟವಾಗಿ ಹೇಳಿದ್ರು ಅವರು, ನಗಾಕತ್ತಿದ್ರು ಅವರು. ಇಲ್ರಿ ನಮ್ದು ತಪ್ಪದ, ಈ ವಾರ ರಿವ್ಯೂ ಮಾಡಿ ಇಮಿಡಿಯೇಟ್ಲಿ ನೋಟಿಸ್ ಕೊಡ್ತೀವಿ ಅಂದರು. ನೋಟಿಸ್ ಕೊಟ್ರು ಅವಾಗ ಮತ್ತೆ ಕರೆದ್ರ ನಮ್ಮನ್ನ, ಕರೆದು ಕೊನೆಗೆ ಲೇಬರ್ ಆಫೀಸಿಗೆ ಹಿಂಗೆಲ್ಲ ಕೊಟ್ಟದ್ದು ಇದೆ. ಆ ಪ್ರಯುಕ್ತವಾಗಿ ಇವತ್ತು ಈ ನೋಟಿಫಿಕೇಶನ್ ಬಂದದ, ಇದು ಆಗಲೇಬೇಕು. ಇದಲ್ಲದೆ ಅನೇಕ ಇಪ್ಪತ್ತ್ಮೂರು ಬೇಡಿಕೆಗಳವ. ನಾವು ಗ್ರಾಮ ಪಂಚಾಯತಿ ಆಫೀ ಇದರಲ್ಲಿ ಸಿ ಎಸ್ ಜೊತೆ ಕೊಡುವಾಗ ಮಾತಾಡೋಣ, ಭಾಳಷ್ಟು ಇವೆ. ಯಾಕಂದರೆ ಇವು ಶೆಡ್ಯೂಲ್ಡ್ ಎಂ ಎಂಪ್ಲಾಯೀಸ್ ಅಂತ ನಮಗೆ ನಾವು ಆದರೆ ಸುಮಾರು ಇಪ್ಪತ್ತ್ಮೂರು ಶೆಡ್ಯೂಲ್ ಎಂಪ್ಲಾಯೀಸ್ ಇದೆ, ಅವ್ರಿಗೆ ಮಾತ್ರ ಇಂಥ ಸ್ಕೇಲ್ ತುಟ್ಟಿ ಭತ್ಯೆ ಮತ್ತೊಂದೆಲ್ಲ. ಉಳಿದ ಕಾರ್ಮಿಕರಿಗೆ ಬೇರೆ ಇದೆ, ಅಸಂಘಟಿತ ಕಾರ್ಮಿಕರ ಹಾಕಾರು ಅವ್ರಿಗೇನು ಇಲ್ಲೇ ಇಲ್ಲ. ಅಂಥವ್ರಿಗೆ ಮತ್ತೆ ನಾವು ಪರ್ಸುವೇಷನ್ ಮಾಡಿ ಹತ್ತು ಏಳು ಇದ್ದದ್ದು ಹತ್ತು ಮಾಡ್ರಿ ಮತ್ತೊಂದು ಮಾಡ್ರಿ ಅಂತ ಹೇಳ್ತಾ ಇದ್ದೇವೆ. ನಮ್ಗೆ ಹೇಳ್ಯಾರ ಹೇಳಬೇಕು, ಏನೂ ಚಾಚದೆ. ನಿನ್ನೆ ಇಂಟೆಲಿಜೆನ್ಸ್ ಅವ್ರು ಫೋನ್ ಮಾಡ್ತಾರೋ, ನಿನ್ನೆ ಇವ್ರ ಎ ಸಿ ಆಫೀಸಿಂದ ನಾನು ಫೋನ್ ಬರ್ತದೆ, ಏನಿಲ್ಲ ನಾಳೆ ನಾವು ಬರ್ತೀವಿ ಇರಲೇಬೇಕಂತಂದಾಗ ಯಾರೋ ಒಬ್ಬರು ಎ ಎಲ್ ಸಿ ಅಸಿಸ್ಟೆಂಟ್ ಇರ್ತಾರೆ ಅಷ್ಟೇ. ಅದು ಸರಿಯಲ್ಲ. ಮುಂಬರುವ ದಿನಗಳಲ್ಲಿ ನಮ್ಮ ಇಡೀ ಕಾರ್ಮಿಕ ವರ್ಗ ಈ ಕನಿಷ್ಠ ವೇತನ ಜಾರಿ ಆಗದಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಮಾಡ್ಬೇಕಾಗ್ತದೆ. ಈಗಾಗಲೇ ನಾವು ಆಯ್ತಪ್ಪ ಹೋರಾಟ ಮಾಡಿದ್ವು, ಮುಂದೆ ಇಮಿಡಿಯೇಟ್ಲಿ ನಾಳೆ ಸಂಧಾನ ನೋಡ್ರಿ, ನಾವು ಪಿಕೆಟಿಂಗ್ ಮತ್ತೊಂದೆಲ್ಲ ಮಾಡ್ತಂತ ಹೆದರಿಕೆಗೆ ಸರ್ಕಾರ ಕಾರ್ಮಿಕ ಇಲಾಖೆಗೆ ವಾರ್ನಿಂಗ್ ಕೊಟ್ಟು ಇವತ್ತ ನಾಳೆಗೆ ಸಂಧಾನ ಕರೆದಾರ. ಯಾವ ಸಂಘಟನೆ ಈ ರೀತಿ ಕರ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರಿಗೆ ಗೊತ್ತಿದೆ. ಸಿ I T ಮನಸ್ಸು ಮಾಡಿದ್ರೆ ಇವ್ರು ಬಿಡುದಿಲ್ಲ, ಇವರು ಹೋರಾಟ ಮಾಡೇ ಮಾಡ್ತಾರು, ಇವರು ಆಫೀಸ್ ಮುತ್ತಿಗೆನೂ ಹಾಕ್ತಾರು. ಆ ಕಾರಣ ಆ ದಿಶೆಯಲ್ಲಿ ಇಡೀ ರಾಜ್ಯಾದ್ಯಂತ ಇವತ್ತು ವರದಿ ಹೋಗ್ತದ. ವರದಿ ಹೋದ ತಕ್ಷಣ ನಾಳೆ ನಮ್ಮ ಸಿ I T leader ಆದಂಥ ವರಲಕ್ಷ್ಮಿ ಇರ್ಬೋದು, ಮೀನಾಕ್ಷಿ ಸುಂದರಂ ಇರ್ಬೋದು, ಮತ್ತು ನಮ್ಮ ಸಿ I T ಇದ್ದಂಥ ಬಸವರಾಜ್ ಇರ್ಬೋದು, ಆಮೇಲೆ ಗೌಡ್ರು ಇರ್ಬೋದು, ರಾಮಕೃಷ್ಣ ಇರ್ಬೋದು, ನಾಳೆ ಆ ಸಂಧಾನದಲ್ಲಿ ಪಾಲ್ಗೊಳ್ತಾರೆ. ಆ ಕಾರಣ ಆ ಸಂಧಾನ ಏನಾರು ಫೇಲ್ ಆದರೆ ನಾವು ನಿರಂತರವಾಗಿ ಹೋರಾಟ ಮಾಡಕ್ಕೆ ಸಿದ್ಧ ಆಗಿರಬೇಕು. ಭಾಳ ಹಗುರವಾಗಿ ತಿಳ್ಕೊಳಕತ್ತೀರಿ ಈಗ. ಈ ಹತ್ತು ಹದಿನೆಂಟು ಸಾವಿರ ರೂಪಾಯಿ ಸಿಕ್ಕರೆ ಹಗುರ ಇರುತ್ತೆ, ನಾಳೆ ಇಪ್ಪತ್ತೈದು ಮೂವತ್ತು ಸಾವಿರ ಆದ್ರೆ ನನಗನ್ನಿಸ್ತದೆ ಹೋರಾಟ ಎಲ್ಲಿ ಬಿಟ್ಟು ಬಿಡ್ತೀರೋ ಅನ್ನೋ ಅನಿಸ್ತದೆ. ಆ ಕಾರಣ ದಯಮಾಡಿ ನೀವೆಲ್ಲ ಬಂದದ್ದು ಒಳ್ಳೇದಾತು. ಮುಂಬರುವ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ರಿ. ನಮ್ಮ ನಮ್ಮ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗ್ತದೆ. ಆ ಕಾರಣ ಎಲ್ಲರೂ ಒಗ್ಗಟ್ಟಾಗೋಣ, ಹೋರಾಡೋಣ ಅಂತೇಳಿ ನನ್ನ ಮಾತು ವಿರಾಮ. ವೈಜ್ಞಾನಿಕ ಕನಿಷ್ಠ ವೇತನ ಜಾರಿ ಆಗಲೇಬೇಕು, ವೈಜ್ಞಾನ ಬೇಕು, ವೈಜ್ಞಾನಿಕ ಕನಿಷ್ಠ ವೇತನ ಜಾರಿ ಮಾಡದ ಅಧಿಕಾರಿಗಳಿಗೆ ಧಿಕ್ಕಾರ.
ಕನಿಷ್ಠ ವೇತನ ಜಾರಿಗೆ ಆಗಲೇಬೇಕು. ಮೂವತ್ತಾರು ಸಾವಿರ ಬೇಡಿಕೆ ಈಡೇರಲೇಬೇಕು. ಧಿಕ್ಕಾರ, ಧಿಕ್ಕಾರ.
ಬೇಕು. ವೈಜ್ಞಾನಿಕ ಕನಿಷ್ಠ ವೇತನ ಜಾರಿ ಮಾಡದ ಅಧಿಕಾರಿಗಳಿಗೆ ಧಿಕ್ಕಾರ. C I T U C I T U C I T U C I T U ಕನಿಷ್ಠ ವೇತನ ಮಾಡದ ಕಾರ್ಮಿಕ ಅಧಿಕಾರಿಗಳಿಗೆ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರೆಯಲೇಬೇಕು.
ನಿಮ್ಮ ಮನವಿ ಪತ್ರವನ್ನು ಕೊಟ್ಟಿದ್ದೀರಿ. ಇದನ್ನು ನಮ್ಮ ಮೇಲಾಧಿಕಾರಿಗಳಿಗೆ ನಾವು ಬಂದ ತಕ್ಷಣ ಕೊಟ್ಟು ನಿಮ್ಮ ಏನಿದು ಕೊಟ್ಟ ಮನವಿಯಲ್ಲಿ ಇರ್ತಕ್ಕಂಥ ಏನು ನ್ಯೂನತೆ ಅದಾವ ಇವನ್ನೆಲ್ಲ ಸರಿಪಡಿಸುವ ಸಲುವಾಗಿ ಮಾನ್ಯ ಸಚಿವರಿಗೆ ನಮ್ಮ ಸಹಾಯಕ ಕಾರ್ಮಿಕ ಆಯುಕ್ತರ ಕಚೇರಿಯಿಂದ ಒಂದು ಪತ್ರ ಬರೆದು ಅದನ್ನೆಲ್ಲ ಬಗೆಹರಿಸ್ತೇವೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
Thank you.
ನಾವ್ ಯಾವಾಗ ಪ್ರತಿಭಟನೆ ಕರೆದಾಗ ತಮ್ಮದೆಲ್ಲಾ ಸಹಕಾರ ನೀರ್ಗಂಟೆ ಆಗಿರ್ಬೋದು, ಕ್ಲರ್ಕ್ ಆಗಿರ್ಬೋದು, ಬಿಲ್ ಕಲೆಕ್ಟರ್ಸ್ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಸ್ ಆಗಿರ್ಬೋದು, ಸ್ವಚ್ಛತಾಗಾರ ಆಗಿರ್ಬೋದು, ಎಲ್ಲಾ ಮುಷ್ಕರಲ್ಲಿ ನಮಗ ಬೆಂಬಲ ಕೊಟ್ಟಿರಿ. ನೀವ್ ಏನ್ ಕೊಟ್ಟಂತ ಬೇಡಿಕೆಗಳು ಎಲ್ಲಾ ಸಮಂಜಸವಾಗಿ ಅದಾವ. ಈ ಬೇಡಿಕೆಗೆ ನಾವು ಪಿ ಡಿ ಒ ಸಂಘದಿಂದ ತಮಗೆ ಬೆಂಬಲವನ್ನ ನೀಡ್ತೇನೆ ಅಂತ ಹೇಳಿ, ಆ ಇದಕ್ಕ ನಮ್ಮ ಸಂಘದಿಂದ ತಮಗ ಬೆಂಬಲ ನೀಡ್ತೇನೆ ಅಂತ ಹೇಳಿ ಇವತ್ತಿನ ದಿನ ನಾ ಘೋಷಣೆ ಮಾಡ್ತೀನಿ. ನಿಮ್ಮ ಎಲ್ಲಾ ಬೇಡಿಕೆಗಳು ಏನದಾವ ಅಂತ ಹೇಳಿ ನಾನು ರಾಜ್ಯ ಸಂಘಕ್ಕೆ ಗಮನಕ್ಕೆ ತಗೊಂಬಂದು ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ನಾನು ಪ್ರಯತ್ನನು ನಾ ಮಾಡ್ತೇನೆ ಅಂತ ಹೇಳಿ ಎಲ್ಲಾರ ಮುಂದೆ ನಾನು ಕೇಳ್ಕೊತೀನಿ. ಆ, ನಿಮ್ಮ ಬೇಡಿಕೆ ಅಷ್ಟೇ ಅಲ್ಲ, ನಮ್ ಬೇಡಿಕೆನೂ ಅದಾವ ಇದ್ರಾಗ. ಅಂದ್ರೆ ನಮ್ಮ ನಿಮ್ಮ ಸಮಸ್ಯೆನೇ ನಮ್ಮ ಸಮಸ್ಯೆ. ಯಾಕಂದ್ರೆ ನಾವೆಲ್ಲಾರು ಕೂಡಿಸಿ ಒಂದು ಒಗ್ಗಟ್ಟಿನಲ್ಲಿ ಕೆಲಸ ಮಾಡುವಂತ ವ್ಯವಸ್ಥೆ ಗ್ರಾಮ ಪಂಚಾಯತಿ ಒಳಗಿದ್ದಾಗ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ಕಂಡು ಬಂದೈತ್ ನಮ್ಗ. ಅಂದಾಗ ನಾವು ಪ್ರತಿಭಟನೆಗೆ ಹಾದಿ ಆಗಾಕತ್ತಾವ ಇವೆಲ್ಲ. ಏನ್ ಪ್ರಶ್ನೆ ಅಂತಂದ್ರೆ, ಇನ್ನೊಂದು ಒಬ್ರು ಕಂಪ್ಯೂಟರ್ ಆಪರೇಟರ್, ಬಿಲ್ ಕಲೆಕ್ಟರ್ ಎರಡು ಹುದ್ದೆ ಆಗ್ಬೇಕಂತ ಹೇಳಿ ಬೇಡಿಕೆ ನಮ್ಮ ಸಂಘದಿಂದನೂ ಐತದ್ ಬೇಡಿಕೆ. ಎಲ್ಲಾ ವ್ಯವಸ್ಥೆಗಳನ್ನ ಸರಿಯಾಗಿ ಎರಡ್ ಹತ್ತೊಂಬತ್ ನೂರ ತೊಂಬತ್ ಮೂರರ ಸಿಬ್ಬಂದಿ ಪ್ಯಾಟರ್ನ್ ಇಟ್ಕೊಂಡು ಹಲವು ಸಮಸ್ಯೆ ಹಲವು ಕೆಲಸಗಳನ್ನ ನಮ್ಮ ಮ್ಯಾಗ ಹೇರಾಕತ್ತಾರ. ಅಲ್ಲಿ ಮಾಡುವಂತ ಕರ್ತವ್ಯಗಳು ಬಾಳ ಅದಾವ. ಅಲ್ಲಿ ಸಿಬ್ಬಂದಿ ಕೊರತೆ ಬಾಳ ಆಗತೈತಿ. ಇದರಿಂದ ನಾವು ಕಡತ ನಿರ್ವಹಣೆ ಆಗದೇನೆ ಎಷ್ಟೋ ಕೇಸುಗಳನ್ನ ಮೈ ಮ್ಯಾಗ ತಗೋಕತ್ತೀವಿ. ಅವನ್ನೆಲ್ಲಾ ಬಗೆಹರಿಸ್ಬೇಕು ಅಂತಂದ್ರ ಸಿಬ್ಬಂದಿ ಪ್ಯಾಟರ್ನ್ ಒಳಗ್ ಬದಲಾವಣೆ ಬರ್ಬೇಕು. ಅದಕ್ಕಾಗಿ ನೀವೇನ್ ಹುದ್ದೆ ಸೃಷ್ಟೀಕರಣ ಹೇಳಿದಿರಲ್ಲ, ಅದಕ್ಕೆ ನನ್ನ ಅಭಿನಂದನೆ. ನೀವು ಇದು ಈ ಹೋರಾಟ ನೀವು ಮಾಡೋದ್ರಿಂದ ನಿಮ್ಮ ಭವಿಷ್ಯಕ್ಕೂನು ಒಳ್ಳೇದು. ಎಷ್ಟೋ ಜನ ಎರಡ್ ಸಾವಿರದ ಹದಿನೇಳರಲ್ಲಿ ಹದಿನೇಳ ನಂತರ ಅನುಮೋದನೆ ಆಗಿ ಅನುಮೋದನೆ ಮಾಡ್ಬೇಕಂತ ಹೇಳಿ ಆದೇಶ ಬಂದಾಗ ನೀವ್ ಇಲ್ಲಿ ನೌಕರಸ್ಥರಾಗಿ ದುಡ್ದುನು ನಿಮ್ಗೆ ಇನ್ನೂ ಅನುಮೋದನೆ ಸಿಗ್ಲಿಲ್ಲ. ಕಾರಣ ಅದೊಂದು ಆದೇಶ ಇರೋದ್ರಿಂದ ನಾವ್ ಅದನ್ನ ಬದಲಾವಣೆ ತರ್ಬೇಕಂತ ಹೇಳಿ ಒಕ್ಕೂಟದಿಂದನೂ ಕೊಟ್ಟಿದೀವಿ. ಎಲ್ಲಾ ನೌಕರರ ಒಕ್ಕೂಟದಿಂದನೂ ಕೊಟ್ಟಿದೀವಿ, ಸದಸ್ಯರ ಒಕ್ಕೂಟದಿಂದ ನಮ್ ಬೇಡಿಕೆ ಐತಿ. ಈ ಬೇಡಿಕೆ ಸಂಬಂಧ ನಾವು ಹೇಳ್ತೀವಿ, ನಿಮ್ ವೇತನ ಕಮ್ಮಿ ಆಗೇತಿ, ಇವತ್ತಿನ ದೈನಂದಿನ ಜೀವನದೊಳಗ ಕೊಡುವಂತ ಸಂಬಳ ಕಮ್ಮಿನ ಆಗೇತಿ, ಅದಂತೂ ಖರೆ. ಯಾಕೆ ಎಲ್ಲಾ ತರಕಾರಿ ಹೆಚ್ಚಾಗೇತಿ, ಕಾಳು ಕಡಿ ಹೆಚ್ಚಾಗ್ಯಾವು, ವೈಯಕ್ತಿಕ ಜೀವನ ನಡೆಸೋದು ಅಷ್ಟೊಂದು ಅದ ಕುಟುಂಬ ಸಮೇತ ನಡೆಸೋದು ಅಷ್ಟ್ ಕಷ್ಟ ಐತಿ. ಸೊ ನಿಮ್ ವೇತನ ಹೆಚ್ಚಳ ಆಗ್ಬೇಕನ್ನೋದುನು ನನ್ನ ಇದನ್ನೈತಿ. ನಾನು ಈಗಾಗಲೇ ನಿಮ್ದ ಏನ್ ಕನಿಷ್ಠ ವೇತನಕ್ಕಿಂತ ನಮ್ ಪಂಚಾಯತಿಯಲ್ಲಿ ಹೆಚ್ಚಿಗೆನ ಕೊಡಾಕತ್ತೇನಿ. ಆ ನಿಮ್ಮ ಉಳಿದಂತ ಪಿ ಡಿ ಒಳಗೆ ನಾನು ಯಾವ್ದು ಸಂಪನ್ಮೂಲ ಯಾರ್ ಕಡೆ ಹೆಚ್ಚೈತಲ್ಲ ಅವ್ರಿಗೆ ಹೆಚ್ಚು ಮಾಡಕ್ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಿಮ್ ಪಗಾರ ಹೆಚ್ಚು ಮಾಡಕ್ ನಾನು ಕ್ರಮ ತಗೋತೇನಿ. ಹೊಳ್ಳಿ ಸ್ವಚ್ಛ ವಾಹಿನಿಗಳದ ಬಗ್ಗೆ ಏನ್ ಹೇಳಿದ್ರಿ ಅದು, ಯಾಕಂದ್ ಸಣ್ಣ ಪಗಾರದೊಳಗ ಪಂಚಾಯತಿಗಳನ್ನ ಮನೆಗಳನ್ನ ನಿರ್ವಹಿಸಿ ಅಂತ ಗಲೀಜ್ ಕೆಲಸಗಳ ಒಳಗ್ ಮಾಡಿ ತಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕಂತ ಮಾಡ್ಬೇಕಾದ್ರ ಆ ಕೊಟ್ಟ ಪಗಾರ ಸಾಲಂಗಿಲ್ಲ. ಆರೋಗ್ಯ ಸ್ಥಿತಿ ಕೆಡುವಂತ ಸ್ಥಿತಿ. ಸ್ವಚ್ಛ ವಾಹಿನಿ ಒಳಗ ಆಲ್ಮೋಸ್ಟ್ ಆಲ್ ಹೆಲ್ತ್ ಇಫೆಕ್ಟ್ ಬಾಳ ಆಕೈತಿ. ಅಂತ ಇಫೆಕ್ಟ್ ಆದ ಸಮಯದಲ್ಲಿ ಕೊಡುವಂತ ಪಗಾರ ವೇತನ ಕಮ್ಮಿನ ಅದ ಇಫೆಕ್ಟ್. ಯಾಕಂದ್ರ ನಾಳೆ ಬರೇ ದವಾಖಾನಿಗೆನ ದುಡ್ಡು ಹಾಕಿ ಅಲ್ಲಿ ಇದ್ದಂತ ಪಗಾರ ಅಲ್ಲೇ ಇಟ್ಟು ದೈನಂದಿನ ಜೀವನ ನಡ್ಸೋದ್ ಕಷ್ಟ ಆಕೈತಿ. ಆ ಕಾರಣಕ್ಕೆ ತಾವ್ ಹೇಳಿದ್ದು ಕರೆಕ್ಟ್ ಅದ, ಅದಕ್ ನಮ್ ಬೆಂಬಲನೂ ಐತಿ. ಇದೇ ತರ ನೀವು ಹತ್ತು ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದೀರಿ. ಮತ್ತೆ ಇನ್ನೊಂದಂದ್ರ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ವರ್ಗಾವಣೆ ಆಗ್ಬೇಕಂದ್ರ ಅದು ಅತಿ ಮುಖ್ಯ. ಯಾಕಂತಂದ್ರ ಕೆಲವೊಂದಿಷ್ಟು ಆ ಪಂಚಾಯತಿ ಒಳಗ ಕಮಿಟಿ ಪ್ರಾಬ್ಲಮ್ ಇರ್ತೈತಿ, ನಿಮಗ ಸಿಬ್ಬಂದಿಗಳ ಕಿರಿಕಿರಿ ಆಕಿರ್ತೈತಿ. ಅಂತ ಟೈಮ್ನ್ಯಾಗ ನೀವು ಸ್ವ ಇಚ್ಛೆಯಿಂದ ಹೋಗಾಕ ಅವಕಾಶ ಕೊಟ್ರ ಅಥವಾ ಏನೋ ಒಂದ್ ಅಲ್ಲಿ ಪ್ರಾಬ್ಲಮ್ ನಿಂದ ಅಲ್ಲಿಂದ ಅಲ್ಲಿಂದ ಚೇಂಜಸ್ ಬಯಸ್ಬೇಕಂದ್ರ ಅವಾಗ ನಿಮ್ಗ್ ಅನುಕೂಲ ಆಕೈತಿ. ಅದ್ ವರ್ಗಾವಣೆ ಮಾಡ್ಬೇಕನ್ನೋದು ನಮ್ ನಮ್ದು ಬೇಡಿಕೆ ಐತಿ, ನಮ್ಮ ಸಂಘದಿಂದನೂ ಬೇಡಿಕೆ ಐತದ. ಸೊ ಅವನು ಹೇಳಿದಿರಿ. ಮತ್ತೆ ಹೆಚ್ಚು ಹುದ್ದೆಗಳನ್ನ ಸೃಷ್ಟಿಗೆ ಅವಕಾಶ ಕೇಳಿರಿ, ಅದು ಓಕೆ. ಯಾಕಂದ್ರ ಸಿಬ್ಬಂದಿ ಆ, ಸದೃಢ ಆಗಬೇಕಾಗೈತಿ. ನಾವಿಲ್ಲಿ ಗ್ರಾಮ ಪಂಚಾಯತಿ ಸದೃಢ ಆಗ್ಬೇಕಂದ್ರ ಸಿಬ್ಬಂದಿಗಳು ಹೆಚ್ಚಾಗ್ಬೇಕು, ಸಿಬ್ಬಂದಿಗಳ ನಿರ್ವಹಣೆಯಲ್ಲಿ ಸುಧಾರಣೆ ತರ್ಬೇಕಂದ್ರ ಇವೆಲ್ಲಾ ಬೇಡಿಕೆಗಳು ಈಡೇರಿದ್ರ ಅನುಕೂಲ ಆಕೇತಿ. ತಾವೆಲ್ಲಾ ಹೇಳಿದ್ದೆಲ್ಲಾ ಆ, ಏನ್ ಬೇಡಿಕೆಗಳದಾವು, ಪಗಾರ ಹೆಚ್ಚು ಮಾಡೋದ್ರಿಂದ ಹಿಡಿದು ಏನೇನ್ ಬೇಡಿಕೆಗಳದಾವ ಎಲ್ಲಾನು ಈಡೇರಸಾಕ ರಾಜ್ಯ ಸಂಘದ ಜೊತೆ ನಾನು ಮಾತಾಡ್ತೇನೆ ಅಂತೇಳಿ ಇವತ್ತಿನ ದಿನ ತಮ್ಮ ಮುಂದೆ ಭರವಸೆ ಕೊಡ್ತೀನಿ.
ಏನು ಗೊತ್ತಾಗೋದಿಲ್ಲ. ಎಷ್ಟು ವರ್ಷ ಮತ್ತೆ ಹಂಗೆ ಆಗ್ಯಾವೆ. ಈಗ ಜೆಂಡಾ ಎರಡು ಸಾವಿರ ಅದಾರ, ನಾಲ್ಕೈದು ವರ್ಷ ಅವರು ಜೆಂಡಾ ಪತ್ತೆ ಸಿಕ್ಕಿಲ್ಲ ಅಂತವ್ರು ಬರೀಪ ಹೆಸರು ಹೇಳ್ರಿ ಅಂದ್ರೆ ಹೇಳೋದಿಲ್ಲ ಕೆಲವರು. ಏನ್ ಕೇಳಿದ್ರೆ ಪಿ ಡಿ ಒ ಸಿಕ್ಕ ಮತ್ತೊಂದು ಅಂತ. ಇಲ್ಲ, ನಾನು ಹಂಗೆ ಧಾರವಾಡ ತಾಲೂಕು ಟೂರ್ ಹೋದಾಗ ಈಗ ತಾವು ಯಾವ್ದ್ರ ತೇಗೂರು, ಅದ್ರ ಮಕ್ಳು ಒಂದು ಪಂಚಾಯತಿ ಆಗ್ಯದ. ತೇಗೂರು ಒಳಗೆ ಸುಮಾರು ಪೆಂಡಿಂಗ್ ಇತ್ತು ಅವಾಗ. ಅವಾಗ ನಾ ಹೇಳಿದೆ, ನೋಡಿ ಕೊಡದೇ ಇದ್ದಲ್ಲಿ ನಾವು ಇದು ಮಾಡ್ತೀವಿ, ಕಾನೂನು ಅದು ಎಲ್ಲ ಅದ. ಅದು ಎಲ್ಲ ಏನ್ ಮಾಡ್ಯಾರ ಕೆಲವರಿಗೆ ಹಿಂದಿನ ಮೂವತ್ತು ರೂಪಾಯಿ ಇತ್ತಲ್ಲ ಪ್ರತಿ ದಿವಸ ಕೊಡೋದು, ಅದನ್ನು ಕೊಟ್ಟಾರ. ಆದ್ರೆ ಅರವತ್ತು ರೂಪಾಯಿ ಆಗಿ ಜುಲೈ ನಾ ಇಪ್ಪತ್ನಾಲ್ಕಕ್ಕೆ ಅಲ್ವಾ ಅರವತ್ತು ರೂಪಾಯಿ, ಅರವತ್ತು ರೂಪಾಯಿ ಕೊಟ್ಟಿಲ್ಲ. ಮತ್ತೆ ಇಮಿಡಿಯೇಟ್ ಅಲ್ಲೇ ಪರೀಕ್ಷೆ ಎಲ್ಲ ಮಾಡಿ ಆ ದೇವರ ಜೊತೆ ಮಾತಾಗ್ಯದ. ಉಮಾ ಮಹಾದೇವನ ಒಪ್ಕೊಂಡಿದ್ದಾರೆ. ಒಂದು ಒಂದು ಪಂಚಾಯತಿಗೆ ಒಂದು ಆ, ಲೆಕ್ಕ ಸಹಾಯಕ ಹುದ್ದೆಗೆ ಕೊಡ್ತೀನಿ ಅಂತ ಅಂದಿದ್ದಾರೆ. ನೋಡಂತದೇನ ಇದಾಗುದಿಲ್ಲ. ಹಣಕಾಸು ಡಿಪಾರ್ಟ್ಮೆಂಟ್ ಕೂಡ ಹೋಗಿದೆ. ಇನ್ನೊಂದು ತಾಂತ್ರಿಕ ಕಾರಣ ಸ್ವಲ್ಪ ಉಳಿದದ, ಅದು ಬಂದದ್ದಾದ್ರೆ ನೀವು ಬಡ್ತಿ ಚೆನ್ನಾಗಿ ಆಗ್ತದ. ಯಾಕಂದ್ರೆ ನೂರ ನಲವತ್ನಾಲ್ಕು ಪಂಚಾಯತ್ ಅದ. ನೂರ ನಲವತ್ನಾಲ್ಕು ಪೋಸ್ಟ್ ಅಂದ್ರೆ ನಿಮಗೆ ಜ್ಯೇಷ್ಠತೆಗೆ ಎಲ್ಲಿದ್ದೀರಿ ಅಷ್ಟು ಜನ ಇದ್ದ ಪೋಸ್ಟ್ ಎಲ್ಲ ನೋಡಿದ್ರೆ ಮೂರ್ ನಾಲ್ಕು ಅಷ್ಟು ಜನ ಪ್ರಮೋಷನ್ ಹೋಗ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಇದು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘದ ಅಚೀವ್ಮೆಂಟ್ ಅಂತ ಹೇಳ್ತಾ ಇದ್ದೇನೆ. ಇದು ಇವೆಲ್ಲ ಬೆಳವಣಿಗೆ ಇವು. ಇದು ಯಾರು ಮಾಡಿದ್ದಲ್ಲ, ಮತ್ತೊಬ್ಬರು ಮಾಡಿದ್ದಲ್ಲ. ಆ ಕಾರಣ ಇಂಥ ಒಂದು ಆ, ಅವಕಾಶ ನಾವು ಪಡಿಬೇಕಾಗಿದೆ, ಅದಕ್ಕೂ ಹೋರಾಟ ಮಾಡಬೇಕಾಗಿದೆ. ಸರ್ಕಾರಿ ನೌಕರರು ಆಗಲೇಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರು ರಾಜ್ಯ ಸರ್ಕಾರ ನೌಕರರು ಆಗಲೇಬೇಕು. ಎಲ್ಲರ ಕಾಯಮಾತಿ ಆಗಲೇಬೇಕು. ಎಲ್ಲರ ಅನುಮೋದನೆ ಆಗಲೇಬೇಕು. ಸಿ I T U ಜಿಂದಾಬಾದ್. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಹೋರಾಟಕ್ಕೆ ಜಯವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು. C I T U, C I T U. ಏನೇ ಬರಲಿ, ಏನೇ ಬರಲಿ.
ಸರ್, ನಾನು ಸ್ವರಮಾಧುರ್ಯದ ಅಧ್ಯಕ್ಷರಾದ ಶ್ರೀ ಮುರುಗೇಂದ್ರ ಸಿ ಎಲಿಗಾರ್ ಅಂತೇಳಿ. ಈ ಪ್ರತಿಭಟನೆಗೆ ನಮ್ಮ ಸ್ವರಮಾಧುರ್ಯದ ಸ್ವರ ಸ್ವರಮಾಧುರ್ಯದಿಂದ ನಮ್ಮ ಇವರ ಬೇಡಿಕೆಗಳಿಗೆ ನಾವು ಸ್ಪಂದಿಸುತ್ತಾ ಉಳಿದ ಎಲ್ಲ ಸಂಘಟನೆಗಳಲ್ಲಿ ಭಾಗವಹಿಸಿ ಈ ನೌಕರರ ಬೇಡಿಕೆಗಳನ್ನು ಈಡೇರಿಸಲಿ ಅಂತೇಳಿ ಸರ್ಕಾರಕ್ಕೆ ನಮ್ಮ ಇದರಿಂದನೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಂಘದಿಂದ ಬಂದು ಪ್ರೋತ್ಸಾಹ ಕೊಡ್ತೇವೆ ಅಂತ ಹೇಳಿ ಇವತ್ತಿನ ದಿನಗಳಲ್ಲಿ ಹೇಳಿ ನಮ್ಮ ಈಳಿಗೇರಿ ಸರ್ ಇವತ್ತು ಹೆಚ್ಚಿನ ಸಂಘಟನೆಯನ್ನು ಬೆಳೆಸುತ್ತಾ ಬಂದಿರ್ತಾರೆ. ಅವ್ರ ಸಂಘಟನೆಯಲ್ಲಿಯೂ ನಾವು ಸದಸ್ಯರಾಗಿ ಕೆಲಸ ಮಾಡ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಘಟನೆ ಮಾಡಿ ಈ ಗುತ್ತಿಗೆ ನೌಕರರು ಅಥವಾ ಈ ಕೂಲಿ ನೌಕರರಿಗೆ ಹೆಚ್ಚಿನ ಸರ್ಕಾರದಿಂದ ಬೇಡಿಕೆ ಮತ್ತು ಇವರು ನೌಕರಿ
ಹಲೋ
ಕಾಯಂಗೊಳಿಸುವ ಉದ್ದೇಶ ಪೂರ್ವಕವಾಗಿ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತೇವೆ ಅಂತ ಹೇಳ ಹೇಳಿ ಬಯಸುತ್ತಾ ಇಲ್ಲಿ ನಾನು ಇವರ ಇದಕ್ಕೆ ಬೆಂಬಲ ಕೊಡ್ತೇನೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಹೇಳಿ.
ಇಲ್ಲ, ನಾನು ಮೀಟಿಂಗ್ ಇದ್ದೀನಿ, ಓಡಾಡ್ದಾಗ ಇದ್ದೀನಿ. ಹತ್ತು ಹತ್ತು ವಾರಗಳು ಕೊಟ್ಟಿದ್ರು, ಬೇಕು ಕೊಡ್ರಿ ಕನಿಷ್ಠ ವೇತನ. ಅವ್ರು ಮೂವತ್ತು ಸಾವಿರ ಕೇಳ್ಯಾರ, ಅದು ಸುಮಾರಲ್ಲ. ಅವರು ಸಿ I T ಅವ್ರು ಯಾವಾಗಲೂ ವೈಜ್ಞಾನಿಕವಾಗಿ ಒಂದು ಕುಟುಂಬಕ್ಕೆ ಏನು ಬೇಕೋ ಅದು ನೋಡೇ ಕೊಟ್ಟಿರ್ತಾರೋ. ಆ ಕಡೆ ಜಾರಿ ಮಾಡ್ರಿ ಅನ್ಕೊಂಡು ಲಾಡ್ ಸಾಹೇಬರು ಮೂವತ್ತೊಂದು ಸಾವಿರ ಕೊಡ್ತೀವಿ ಅಂತ ಅವರು ಕೂಡ ಪೇಪರ್ ಹಾಕಿದ್ರು. ಆದರೆ ಅಲ್ಲಿ ಕೆಲವು ನ್ಯೂನತೆ ಇತ್ತು ಸರ್. ಈಗಾಗಲೇ ರಾಜ್ಯಾದ್ಯಂತ ನಡೆದ ಸರ್ ರಿಪೋರ್ಟ್ ಹೋಗ್ತಾವು. ಅದಕ್ಕೆ ಈಗಾಗಲೇ ಕಾರ್ಮಿಕ ಇಲಾಖೆ ನಾಳೆನೇ ಸಂಧಾನಕ್ಕೆ ಕರೆದು ಬಿಟ್ಟ ಸರ್. ಈ ಗದ್ದಲ ಆಗಬಾರ್ದು ಇದಾಗಂತೇಳಿ ನಾಳೆ ಕರೆದಾರು. ಆ ಕಾರಣ ನಿಮಗೂ ಎಲ್ಲ ಬರ್ತಿದೆ. ನಾವು ಈ ಇದ್ರಾಗ ಬರ್ತಾರೆ ಅಂತೇಳಿ ನೀವು ಅತಿ ಕುಶಲರು, ಕುಶಲರು ಮತ್ತು ಅರೆ ಕುಶಲರು ಇವರು ಅಂತೇಳಿ ಏನು ಗ್ರೇಡ್ ಕೊಟ್ಟು ನೀವು ಮೆಮೊರಂಡಮ್ಮ ಅಡ್ಡಿಲ್ರಿ ಕೊಡೋಕೆ ಅಡ್ಡಿಲ್ಲ ಅನ್ನೋಂಥದ್ದು ಒಂದು ರೆಕಮೆಂಡೇಶನ್ ಅಲ್ಲಿ ಹೋದರೆ ಒಳ್ಳೆ ಸಪೋರ್ಟ್ ಹಾಕದ. ದಯಮಾಡಿ ನಮ್ಗೆ ಅದು ಆಗಲೇಬೇಕಾಗ್ಯದ. ಮತ್ತು ಆದೇಶ ನಿಮ್ಮಿಂದ ಹೋಗಲಿ ಅಂತ ನಾನು ಬಡ್ಕೋತಾ ಇದ್ದೇನೆ. ಹಿಂದೂ ಬಂದೀನಿ, ಸಿ ಎಸ್ಗೂ ಮಾತಾಡಿದೆ. ಅವಾಗ ನೀವು ಹ್ಞೂ ಅಂದಿದ್ರಿ. ಇಲ್ಲ, ಅದೊಂದು ಆದೇಶ ನೀವು ಅಟ್ಲೀಸ್ಟ್ ಒಂದು ಎರಡು ದಿವಸ ಯಾರು ಪರಿಶೀಲನೆ ಮಾಡ್ಬೇಕಾದ್ರೆ ಸಿ ಎಸ್ ಕಡೆ ಬರ್ತೀವಿ ನಾವು, ಅದೊಂದು ಮಾಡಿ ಆದೇಶ ಮಾಡಿರಿ ಅಂತೇಳಿ ನಮ್ಮ ಕಳಕಳಿ ವಿನಂತಿ ಅದ. ಉಳಿದು ಸರ್ ಇನ್ನೊಂದು ಇಂಪಾರ್ಟೆಂಟ್ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾರೆ. ಈಗ ನಿಮ್ಮ ಒತ್ತಡದಿಂದ ಸಿ ಎಸ್ ಅವರು ಆದೇಶದಿಂದ ನಮ್ಮ ಯಾರೂ ಅಲ್ಲಿ ಕೆಲಸನ ಮಾಡೋದಿಲ್ಲ, ಎಲ್ಲರೂ ಹೊರಗೆ ಟ್ಯಾಕ್ಸ್ ಕಲೆಕ್ಷನ್. ಏನಾಗ್ತಾ ಇಲ್ಲ ಅಂದ್ರೆ ಟ್ಯಾಕ್ಸ್ನಲ್ಲಿ ನಲ್ವತ್ತು ಪರ್ಸೆಂಟು ಇವ್ರು ಕೊಡಲೇಬೇಕು ಅಂತದ್ದು ಆದೇಶ ಇದ್ದರೂ ಕೂಡ ಅವ್ರು ಎದುರಿಸ್ತಾರೆ. ಪಿ ಡಿ ಅವ್ರು ಎದುರ್ಸಾಕತ್ತಾರ, ಉಳಿದವ್ರು ಎದುರ್ಸಾಕತ್ತಾರು. ತುಂಬ್ರಪ್ಪ ಮುಂದೆ ಕರ್ತ ಕೊಡ್ತೀವಿ ಅಂತೇಳಿ ಆ ಅಧ್ಯಕ್ಷರು ಒಂದು ಇಷ್ಟು ಇಟ್ಕೊಂಡ್ ಬರ್ತಾರೆ, ಇವರೊಂದು ಎಲ್ಲ ಪಗ ಇದು ಅಲ್ಲಿ ಪೈಪ್ ರಿಪೇರಿ ಮತ್ತೊಂದು ಮಾಡಿ ಎಲ್ಲ ರೊಕ್ಕ ಬಯಸ್ಬಿಡ್ತಾರೆ ಸರ್. ಸೊ ಇದು ದುರಂತ ಅಂತ ಹೇಳ್ತೇನೆ ನಾನು. ದಯಮಾಡಿ ನೀವು ಈಗಲೇ ಒಂದು ಇನ್ನೊಂದು ಆದೇಶ ಮಾಡಿದ್ರೆ ಅಡ್ಡಿಲ್ಲ ಪಿ ಡಿ ಒಗಳಿಗೆ ಅಧ್ಯಕ್ಷಗಳಿಗೆ ನಲ್ವತ್ತು ಪರ್ಸೆಂಟ್ ಬಂದದ್ದು ಏನದ ಇದ್ರೊಂದು ಫಂಡ್, ಇದ್ರೊಂದು ಅಕೌಂಟ್ ಅದ ಸರ್. ದಯಮಾಡಿ ಆ ನಲ್ವತ್ತು ಪರ್ಸೆಂಟ್ ಅಕೌಂಟ್ ಇವ್ರಿಗೆ ಹೋಗಬೇಕು ಪಗಾರಕ್ಕಾಗಿ. ಅಂದ್ರೆ ಏನದ ಬಾಕಿ ವೇತನ ಒಂದು ದೊಡ್ಡ ಸಮಸ್ಯೆ ಆಗ್ಯದ ನಮಗೆ. ಸರಿ, ಇಲ್ಲಿ
ಕೊಟ್ಟಾರೆ. ಇವು ಹೆಚ್ಚಿನ ಭಾಗ ಸರ್ಕಾರದ ಮಟ್ಟದಲ್ಲಿ ನಿರ್ಣಯ ಆಗ್ತಕ್ಕಂಥವು ಅದಾವು, ನಮ್ಮ ಜಿಲ್ಲಾ ಮಟ್ಟದಲ್ಲಿ ಇದು ಆಗ್ತಕ್ಕಂಥದ್ದಿಲ್ಲ. ಆದ್ದರಿಂದ ಅವರ ಬೇಡಿಕೆಗಳು ಏನದಾವೋ ಅವು ಯೋಗ್ಯ ಅದಾವೋ, ಅವನ್ನ ಸರ್ಕಾರಕ್ಕೆ ನಾವು ಶಿಫಾರಸು ಮಾಡ್ತೀವಿ. ಇನ್ನು ಕೆಲವು ಗ್ರಾಮ ಪಂಚಾಯತಿ ನೌಕರರ ಈ ಹಂತದಲ್ಲಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಆಗಬೇಕಾದಂಥ ಕೆಲವು ನಾವು ಏನು ನಿವೃತ್ತಿ ಉಪಾದಾನ ವಗೈರೆ ಅದನ್ನು ಅವರು ಅವು ತಾಲೂಕು ಪಂಚಾಯತಿಯಿಂದ ಅನುಮೋದನೆ ಮಾಡಿಕೊಡ್ಬೇಕು.
ಹಾಂ
ಆದ್ರೆ ಅಲ್ಲಿ ಸಂದರ್ಭ ಏನಿರ್ತೈತೆ ಅಂದ್ರೆ ಗ್ರಾಮ ಪಂಚಾಯತಿ ಒಳಗೆ ಹಣಕಾಸಿನ ತೊಂದರೆ ಇರ್ತೈತಿ. ಆ ಸಂದರ್ಭದೊಳಗೆ ಬಜೆಟ್ನಾಗ ಇಲ್ಲ ಅನ್ನುವಂಥ ಒಂದು ತಾಂತ್ರಿಕ ಸಮಸ್ಯೆಗಳು ಬರ್ತೈತಿ. ಅದಕ್ಕೆ ಒಂದು ಏನು ತಮ್ಮ ಬೇಡಿಕೆ ಐತಿ, ಸಂಸ್ಥೆ ಬೇಡಿಕೆ ಐತಿ, ಅದ್ರ ಪ್ರಕಾರ ಮಾಡಿಕೊಡ್ತೀವಿ.
ಸರ್, ಆದೇಶ ಅಂದ್ರೆ ಮೂರು ತಿಂಗಳ ಮೊದಲು
ಅಧಿಕಾರಿಗಳ ಪೂರ್ವಾನುಮೋದನೆಯೊಂದಿಗೆ ಪಂಚಾಯತಿಯವರು ಪೇಮೆಂಟ್ ಮಾಡಬೇಕು, ನಮ್ಮ ಹತ್ರ ಬರುವುದೇ ಇಲ್ಲ ಅದು.
ಸರ್.
ಅದಕ್ಕಿಂತ ದಾಟಿಲ್ಲ, ಹಳೆ ಬಾಕಿನ ಕಂಡಪಟ್ಟಿ ಐತಿ. ಅದು ಅದ್ರದ್ದು ವಿಚಾರ ಬಿಡ್ರಿ. ಚಾಲ್ತಿ ಡಿಮಾಂಡ್ನಾಗ ನಾವು ಇಪ್ಪತ್ತೊಂದು ಪರ್ಸೆಂಟ್ನಾಗ ಅದೇವಿ. ಇನ್ನೂ ಅಷ್ಟು ಹೆಚ್ಚಿನ ಪ್ರಮಾಣದೊಳಗೆ ಜೆನ್ಯೂನ್ ಐತಿ, ಬೇಡಿಕೆ ಜೆನ್ಯೂನ್ ಐತಿ. ಇನ್ನೂ ಅಷ್ಟು ಹೆಚ್ಚಿನ ಪ್ರಮಾಣದೊಳಗೆ ಪ್ರಯತ್ನ ಮಾಡಿ ಹೆಂಗೆ ನಾವು ಕೆಲವು ಜಿಲ್ಲೆಗಳು, ಕರಾವಳಿ ಜಿಲ್ಲೆ ಒಳಗೆ ಯಾವ ರೀತಿಯಾಗಿ ಹೆಚ್ಚಿನ ಪ್ರಮಾಣದೊಳಗೆ ವಸೂಲಿ ಮಾಡ್ತಾರೆ, ಹಂಗೆ ಮಾಡಿದ್ರೆ ನಾವು ಕೂಡ ಇಲ್ಲಿ ಅದು ನಮ್ಮ ನಮ್ಮ ಒಳಿತಿಗೇನೆ ಇರೋದು.
ಇಲ್ಲ, ಒಳ್ಳೇದು ಬಿಡಿ ಸರ್, ನಿಮ್ಮ ಸಜೆಷನ್ ಪ್ರಕಾರ ಅದು ಸರ್.
ಅದಕ್ಕೆ ಪರ್ಸೆಂಟ್ ಐತಿ ಅಂದ್ರೆ ಚಾಲ್ತಿ ಡಿಮಾಂಡ್ ಇದು ಮಾತ್ರ, ಹಳೇದು ಹಂಗೆ ಐತಿ.
ಅಲ್ಲ, ಇ- ಇರ್ಲಿ ಇರ್ಲಿ ಸರ್.
ನನ್ನ ಹೆಸರು ಸುನೀತಾ ಮಾದಾರ್ ಅಂತ ಹೇಳಿ ಸರ್. ಈಗ ಮೋದಿ ಸರ್ಕಾರ ಸ್ವಚ್ಛತೆ ಬಗ್ಗೆ ಹೋರಾಟ, ಇದು ಎಲ್ಲಾ ಊರು ಸ್ವಚ್ಛತೆ ಆಗ್ಬೇಕಂತ ಏಕರ್ ತೆಗೆದ್ರಿ ಸರ್. ಸಿಟಿ ಬೇರೆ ಹಳ್ಳಿ ಬೇರೆ ಅಂತ ಏಕರ್ ಅಂತಾರೆ. ಸಿಟಿ ಒಳಗೂ ನಾವ್ ಹೆಂಗ್ ಇರ್ತೇವೆ ಹಂಗ ಇರ್ತೈತಿ ಸರ್. ಅದು ನಾವ್ ಹೆಂಗ್ ಮನಿ ಸ್ವಚ್ಛ ಇಟ್ಕೋತಲ್ಲ ಹಂಗ ಇರ್ತೈತ್ರಿ. ಹಳ್ಳಿ ಒಳಗೂ ಅದೇ ತರ ಇರ್ತೈತ್ರಿ. ಆದ್ರ ಈಗ ನೀವು goverment ಅಲ್ಲ, ನೀವು ಹಿಂಗ ಪ್ರೈವೇಟ, ನಿಮ್ದು ಹಳ್ಳಿ ಒಳಗ ನೀವು ಎಲ್ಲಾರು ಮಕ್ಕಳಾತು ಮರಿ ಆತು ನೀವು ಸ್ವಚ್ಛ ಇಟ್ಕೋತ ಬಗ್ಗೆ ನಿಮಗ್ ಗೊತ್ತಿರ್ತೈತಿ. ಇದ್ಯಾಕ goverment ಆಗ್ಬೇಕು ಅಂತ ಏಕರ್ ಅಂತಾರ ಸರ್. ತೆಗಿಯೋತ್ ಮುಂದನ ನಿಮ್ಗ ನಮ್ goverment ಅಲ್ಲ, ಹಂಗ ಟೆಂಪಲ್ ವಾರಿ ನಿಮ್ದ ಎರಡ ವರ್ಷಕ್ಕೆ ಬಿಡಿಸ್ಬೋದು, ಮೂರ ವರ್ಷಕ್ಕೆ ಬರ್ಸ್ಬೇಕಂತ ಏಕರ್ ಅವಾಗನ ಕಾಯ್ದೆ ಮಾಡ್ಕ್ಯಾರ ನಮ್ಮನ್ನ ಮೊದ್ಲೇ ಹೇಳ್ಬೋದಿತ್ರು ಕಲಿಯಕ್ ಮುಂದರ್ ಸರ್. ನಾವು ಹುಟ್ಟಿದಾಗಿಂದ ಒಂದ್ ಸೈಕಲ್ ಹಿಡ್ದಾರ ಅಲ್ರಿ ಸರ್. ಮತ್ತ ಈ ಗಾಡಿಲಿಂದ ನಮ್ಗೆ ಏನೋ ಒಂದ್ ಆಗ್ಬೋದು, ನಮ್ಮ ಮಕ್ಳ ಭವಿಷ್ಯ ಚಲೋ ಆಗ್ಬೋದು, ನಮ್ಮ ಊರ್ ಸ್ವಚ್ಛತೆ ಉಳಿಬೋದು ಅಂತ ಯಾಕಂದ್ರ ನಾವು ಗಾಡಿ ಕಲಿತು ಇವತ್ತ ನಮ್ ಗಾಡಿ ಒಳಗ್ ಒಂದ್ ಸರ್ಗೆ ಹೋತಂದ್ರ ಜೀವ ಹೊಳ್ಳಿ ಬರೋದಿಲ್ರಿ ಸರ್. ಹೌದಿಲ್ರಿ ಸರ್? ಗಾಡಿ ಒಳಗ್ ಜೀವ ಒಂದ್ ಸರ್ಗೆ ಹೋಗ್ಬೋದು ಬರ್ಬೋದು, ಅದೇನ್ ಅದು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಏನೋ ನಮ್ಲಿಂದ ನಮ್ಮ ಮಕ್ಳಿದ್ರ ಉಪಯೋಗ ಆಗ್ತೈತ್ಲ ಅನ್ನೋ ಭರವಸೆಲಿಂದ ನಾವು ಮಾಡಿದ್ರಿ. ಈಗ ಇಲ್ಲಿ ಜಿಲ್ಲಾ ಪಂಚಾಯತಿಗೆ ಬಂದ್ರುನು ನಾಲ್ಕು ಬೇಡಿಕೆ ಅದಾವ ಸರ್, ಮೂರ್ ಬೇಡಿಕೆ ಈಡೇರಿಸ್ತೇನೆ ಅಂತ ಕರಂದ್ ಇದು ಸಂಬಂಧನೇ ಇಲ್ಲ ಅದಿಲ್ಲ ಅಂತ ಕರಂದ್ರ ಸರ್.
ನಿಮ್ಮ ಬೇಡಿಕೆ ಏನ್ರಿ?
ನಮಗ್ ಸರ್ ನಮ್ ಪರ್ಮನೆಂಟ್ ಆಗ್ಬೇಕ್ರಿ ಸರ್. ಈಗ ಒಮ್ಮೆ ಮೋದಿ ಸರ್ಕಾರ ತೆಗಿದಾರಂದ್ರ ಸರ್ ನಮಗ್ ಆಗ್ಬೇಕ್ರಿ ಸರ್. ಅದು ಸರ್ ನಾವ್ ಪಂಚಾಯತಿಗೆ ನಾವು ಅವ್ರ ಹೆಂಗ್ ಸಿಬ್ಬಂದಿಗಳಾಗ್ಯಾರ ನಾವು ಹಂಗ ಆಗಬೇಕ್ರಿ ಸರ್. ನಾವ್ ಮಾಡ್ಕೊಂಡ ಸರ ಮತ್ತೆ ಐತ್ ನೋಡ್ರಿ ಸರ್, ನಾವು ನಮ್ಮ ಪಂಚಾಯತಿಗೆ ಸಂಬಂಧ ಆಗ್ಲೇಬೇಕ್ರಿ ಸರ್.
ಕೆಲಸ ಮಾಡ್ತೇವಂದ್ರ ನಾವು ಆಗಬೇಕ.
ಮತ್ತೆ.
ಕೆಲಸ ಹೇಳ್ತಾರ ಅಂದಕ್ ನಾವ್ ಯಾಕೆ ಸಂಬಂಧ ಇಲ್ರಿ ಪಂಚಾಯತಿ ಒಳಗ್ರಿ? ನಾವು ಅವ್ರಿಗೆ ಸಂಬಂಧ ಇದ್ದಲ್ಲ, ಅವ್ರು ಹೇಳಿದ ಕೆಲಸ ಮಾಡ್ತೇವಂದ್ರ ನಾವು ಅವ್ರದ ಸ್ಥಾನದಾಗ ಜ ಕೆಲಸ ಮಾಡ್ತೇವೆ, ನಾವು ಅವ್ರ ಅವ್ರದ್ದು ಇದ್ರೊಳಗ ಅದೇವಂತ ತಿಳ್ಕೊಬೇಕ್ರಿ, ನಮಗ್ ಅನ್ಕೋಬಾರ್ದ್ರಿ. ಕಾಯಂಗೊಳಿಸಬೇಕ್ರಿ. ನಮಗೂ ಪಂಚಾಯತ್ ಕೆಲಸ ಮಾಡ್ತೇವಂದ್ರ ನಾವು ನಿರಂತರವಾಗಿ ಕೆಲಸ ಮಾಡ್ತೇವಂದ್ರ ಅವ್ರದಿಂದ ಇದ್ದಂತದ ಇದನ್ನೆಲ್ಲ ನಮಗೂ ಸೌಲಭ್ಯ ಕೊಡಬೇಕ್ರಿ.
ಈಗ ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಿ?
ನಾವು ನಾಲ್ಕು ವರ್ಷ ಆತ್ರಿ ಕೆಲಸ ಮಾಡಕ್. ಬರೀ ನೂರ ಮೂವತ್ತು ರೂಪಾಯಿಗೆ ದಿನಾಗೂಲಿ ಕೆಲಸ ಮಾಡ್ತೇವೆ ನಾವು ಕಸದ. ಒಂದೊಂದ್ ಕಡೆ ಪಂಚಾಯತ್ಯಾಗ ಒಂಬತ್ತು ಸಾವಿರ ರೀ, ಆರು ಸಾವಿರ ರೀ, ಹಿಂಗೆಲ್ಲ ಕೊಡ್ತಾರೆ. ನಮಗೆ ಬರೀ ಮೂರು ಸಾವಿರ, ನಾಲ್ಕು ಸಾವಿರ ಕೊಡ್ತಾರೆ. ಏನು ಶೋಭಾ ಮುರಾರಿ, ಹಂಗರಗಿ ಪಂಚಾಯತಿ.
ನಿಮ್ಮ ಹೆಸರು? ಯಾವ ಪಂಚಾಯತಿ?